ಗ್ರಾಮಾಡಳಿತಾಧಿಕಾರಿಗಳ ನ್ಯಾಯಯುತ ಮತ್ತು ಮೂಲಭೂತ ಸೌಕರ್ಯಗಳಿಗಾಗಿ ಹಿಂದೆ ಸರ್ಕಾರದ ವಿರುದ್ಧ ಅನಿರ್ದಿಷ್ಟ ಕಾಲದ ಒಂದು ಮುಷ್ಕರವನ್ನು ಕರೆ ಕೊಟ್ಟಿದ್ದು ಅಂದಿನ ಕಂದಾಯ ಮಂತ್ರಿಗಳಿರ್ಬೋದು ಸರ್ಕಾರ ಇರ್ಬೋದು ಮತ್ತು ಅಧಿನ ಕಾರ್ಯದರ್ಶಿಗಳಿರ್ಬೋದು ಇವರನ್ನು ಸಭೆ ಕರೆದು ನಿಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತೀವಿ ನೀವು ಗ್ರಾಮೀಣ ಸೇವೆಯನ್ನು ಸ್ಥಗಿತಗೊಳಿಸಬೇಡಿ ನೀವು ಮುಂದುವರಿಸಿ ಅಂತೇಳಿದ ಕೊಟ್ಟ ಮಾಟಿನಂತೆ ಪ ಅವರು ಕೊಟ್ಟಿದ್ದಂತಹ ಮುಷ್ಕರವನ್ನು ವಾಪಸ್ ಪಡೆದು ಮತ್ತು ಕೆಲಸಕ್ಕೆ ಮರಳಿ ಗ್ರಾಮೀಣ ಸೇವೆ ಮಾಡಿದರು ಅವರೇನಾದ್ರೂ ಯಾವುದೇ ರಾಜಕಾರಣಿ ವ್ಯಕ್ತಿಗಳಿರ್ಬೋದು ಮತ್ತು ಶ್ರೀಮಂತರ ಆಸ್ತಿ ಏನು ಕೇಳ್ತಾ ಇಲ್ಲ ಅವರು ಕೇಳ್ತಾ ಇರೋದೇನೋ ನಮಗೆ ಮೂಲಭೂತ ಸೌಕರ್ಯಗಳು ಕೊಡಿ ಇಪ್ಪತ್ತೊಂದು ತಂತ್ರಾಂಶವನ್ನು ಬರೀ ಕೈಯಲ್ಲಿ ಅವ್ರು ಮಾಡೋಕ್ಕಾಗ್ತದೆ ಒಂದು ಮೊಬೈಲ್ ಕೊಟ್ಬಿಟ್ರೆ ಅವ್ರು ಲ್ಯಾಪ್ಟಾಪ್ ಕೊಡ್ತಾಯಿಲ್ಲ ಟ್ಯಾಬ್ಗಳು ಕೊಡ್ತಾ ಇಲ್ಲ ಇನ್ನು ಗ್ರಾಮೀಣ ಪ್ರದೇಶಗಳಿಗೆ ಹೋಗ್ತಾರೆ ಅಲ್ಲಿ ಯಾವುದೇ ಒಂದು ಕಂದಾಯ ವೃತ್ತದಲ್ಲಿ ಕೆಲಸ ನೀಡುವಂಥ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅಲ್ಲಿ ಸುಶೋಚಿತವಾದ ಒಂದು ರೂಮಿನ ವ್ಯವಸ್ಥೆ ಇಲ್ಲ ಏನು ಅದೇ ಕಾಲದಲ್ಲಿ ನಮ್ಮ ತಾತನವರ ಕಾಲದಲ್ಲಿ ಮರಗಳ ಕೆಳಗಡೆ ಕೂತ್ಕೊಂಡು ಏನು ಅವರು ಮೊಬೈಲಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತಾ ಇವತ್ತು ಬೆಳೆ ಆನೆ ಮಾಡಿದ್ರೂ ಗ್ರಾಮ ಲೆಕ್ಕಾಟಾಧಿಕಾರಿ ಬೇಕು ಮತ್ತು ಅವರ ಮನೆ ಆನೆ ಆದ್ರೂ ಬೇಕು ಪ್ರಕೃತಿ ಅದು ಏನೇ ಬೇಕಾದ್ರೂ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ದಿನದ ಇಪ್ಪತ್ನಾಲ್ಕು ಗಂಟೆ ಒಂದು ಕಾರ್ಯನಿರ್ವಹಿಸುವಾದ ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ಬೇಕು ಅವರು ಮನುಷ್ಯರೇ ಅವರೇನು ಮುರುಗಲ್ಲ ಅವ್ರಿಗೂ ಸಂಸಾರ ಇದೆ ಅದರಲ್ಲೂ ಮುಖ್ಯವಾಗಿ ನಮ್ಮ ಹೆಣ್ಣುಮಕ್ಕಳು ಇವತ್ತು ಅಲ್ಲಿ ಕೆಲಸ ನಿರ್ವಹಿಸ್ತಾರೆ ಕೆಲಸ ನಿರ್ವಹಿಸುವಂಥ ಆ ಹೆಣ್ಣು ಮಕ್ಕಳಿಗೆ ಮೂಲಭೂತ ಸೌಕರ್ಯ ಇದೆಯಾ ರಾತ್ರಿ ಹನ್ನೆರಡು ಗಂಟೆಲಿ ನಾನು ಇವಾಗ ಹೋರಾಟಗಾರನಾಗೆ ನಾನು ಫೋನ್ ಮಾಡ್ತೀನಿ ಮೇಡಮ್ ಅಲ್ಲಿ ಯಾರೋ ಕೆರೆಗೆ ಕಾಂಪೌಂಡ್ ಆಗ್ತಾ ಇದ್ದಾರೆ ಇಲ್ಲಿ ರಾಜಕಾಲಿ ಮುತ್ತಿ ಹಾಕಿದ್ದಾನೆ ಅವರು ಫೋನ್ ಎತ್ತಾರೆ ಫೋನ್ ಎತ್ತಿ ಅವರು ಸರ್ ಈ ಥರ ಇದೆ ನಾವು ಬೆಳಗ್ಗೆ ಹೋಗಿ ನೋಡ್ತೀವಿ ಅಂಥೇಳಿ ನಾವು ಒತ್ತಡ ಆಗ್ತೀವಿ ಇಲ್ಲ ಅಂತೇಳಿಲ್ಲ ಯಾಕಂದರೆ ನಮ್ಮ ಸರ್ಕಾರಿ ಆಸ್ತಿಗಳನ್ನು ನಾವು ಒತ್ತುವರಿ ತೆಲುಗೊಳಿಸ್ಬೇಕಾದ್ರೆ ನಾವು ಅವ್ರ ಮೇಲೆ ಒತ್ತಡ ಹಾಕಿದರೆ ಇವತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಗ್ರಾಮಾಡಳಿತ ಅಧಿಕಾರಿಗಳು ಅವ್ರಿಗೂ ಮನುಷ್ಯತ್ವ ಇದೆ ಅವರೂ ಮನುಷ್ಯರೇ ಇವತ್ತು ಕೆ ಜಿ ಅಲ್ಲೇ ತೊಗೊಳ್ಳೋಣ ಆಧಾರ್ ಸೀಡ್ ಅಂತೇಳಿ ಬಿಟ್ಟಿದ್ದಾರೆ ಕಂದಾಯ ಮಂತ್ರಿಗಳು ಅವರು ಬೇಟ್ರಾಯನ್ಪುರದಲ್ಲಿ ಕೂತ್ಕೊಂಬಿಟ್ಟು ಅವ್ರ ಆಫೀಸಲ್ಲೋ ಇಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಬಿಟ್ಟು ಆಧಾರ್ ಸೀಡ್ ಮಾಡಿ ಅಂತೇಳಿ ಕಳಿಸ್ತಾರೆ ಆಧಾರ್ ಸೀಡಂದೇನು ಇವತ್ತು ಈ ಭೂಮಿ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಭೂಮಿ ಹೊಂದಿರೋರನ್ನ ಅವರ ದಾಖಲೆ ಆಧಾರ್ ಕಾರ್ಡ್ ಇರ್ಬೋದು ಅವ್ರ ರೇಷನ್ ಕಾರ್ಡ್ ಇರ್ಬೋದು ಸಮರ್ಪಕವಾಗಿ ತಗೊಂಡು ಅದನ್ನು ಮೊಬೈಲ್ ಅಪ್ಲೋಡ್ ಮಾಡಿದರೆ ಅವರಿಗೆ ಸರ್ಕಾರದಿಂದ ಬರುವಂಥ ಮೂಲಭೂತ ಸೌಕರ್ಯ ಇರ್ತದೆ ಬೆಂಗಳೂರ ಆರೋ ರಿಯಲ್ ಎಷ್ಟೋರವ್ರು ಬಂದು ಇಲ್ಲಿ ಜಮೀನು ತೊಗೊಂಡೋದ್ರೆ ಅವನೆಲ್ಲೋ ಬೆಂಗಳೂರಲ್ಲಂತೆ ಆರ್ ಕೆಆರ್ಪುರ ಎಲ್ಲೋ ಇರ್ತಾನೆ ಅವನು ಹುಡ್ಕೊಂಡು ಹೋಗೋದು ಇಲ್ಲಿ ಅವ್ರ ಮೂಲಭೂತ ಸೌಕರ್ಯಗಳಿಲ್ಲ ಬಸ್ ವ್ಯವಸ್ಥೆ ಇಲ್ಲ ಏನೂ ಇಲ್ಲ ಅದರ ಜೊತೆಗೆ ಅವರಿಗೆ ಯಾವುದೇ ಮೊಬೈಲು ತಂತ್ರಾಂಶ ಇಲ್ಲ ಅವರು ಒತ್ತಡದಲ್ಲಿ ಕೆಲಸ ಮಾಡಬೇಕಾಗ್ತದೆ ಅಂತಹ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರೋದು ಒಂಬತ್ತು ದಿನ ಆಗಿದೆ ಒಂಬತ್ತು ದಿನಾಂಕ ಇವತ್ತು ಗ್ರಾಮೀಣ ಸೇವೆಯನ್ನು ಸಂಪೂರ್ಣವಾಗಿ ಸ್ಥಗಿತಗರದಿ ಕಪ್ಪು ಬಟ್ಟೆ ಆರಿಸೋ ಕಪ್ಪು ಬಟ್ಟೆ ಧರಿಸುವ ಮುಖಾಂತರ ಇವತ್ತು ತಾಲೂಕು ಕಚೇರಿಗಳ ಮುಂದೆ ಕೂತ್ಕೊಂಡಿದ್ದಾರೆ ಅಂತಹ ಪರಿಸ್ಥಿತಿಯಲ್ಲಿ ಈ ವಿಚಾರವನ್ನು ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿರ್ಬೋದು ಇಲ್ಲ ಸರ್ಕಾರ ಇರ್ಬೋದು ಕಂದಾಯ ಮಂತ್ರಿಗಳಿರ್ಬೋದು ಸಮರ್ಪಕವಾಗಿ ಅವರ ಮೂಲಭೂತ ಮತ್ತು ಹಕ್ಕು ಬೇಡಿಕೆಗಳನ್ನು ವರದಿಯನ್ನು ತಗೊಂಡು ಅವರ ಸಮಸ್ಯೆನ ಯಾಕೆ ಬಗೆಹರಿಸ್ತಾ ಇಲ್ಲ ಪ್ರತಿಯೊಂದರಲ್ಲೂ ಇವತ್ತು ಕೋಲಾರಲ್ಲಿ ಒಂದು ಈ ಖಾತೆ ಇರ್ಬೋದು ಪಿ ಇದು ಪಿ ನಂಬರ್ ಅದಲ್ಲ ಯಾವುದೇ ಅದರಲ್ಲಿ ಮೂರು ಸ್ಥಾನ ಮೂರನೇ ಪ್ರಥಮ ಸ್ಥಾನದಲ್ಲಿ ಇವತ್ತು ಕೆಲಸ ರಾಜ್ಯದಲ್ಲಿ ಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿ ಬಂದಿದ್ದಂತೆ ಅವರ ಈ ಒಂದು ಗ್ರಾಮ ಲೆಕ್ಕಾಧಿಕಾ ಅಗರಿರೋ ಸೇವೆ ಅದನ್ನು ಗಂಭೀರವಾಗಿ ಯಾಕೆ ಪರಿಗಣಿಸಲ್ಲ ಸರ್ಕಾರ ಅವ್ರಿಗೂ ಮಾನವತೆ ಇಲ್ವಾ ಅವ್ರೇನು ಭಾಗ ಕೇಳ್ತಾ ಇದ್ದಾರೆ ಸರ್ಕಾರದಲ್ಲೇ ಇಲ್ಲ ನನಗೆ ಉಸ್ತುವಾರಿ ಸಚಿವರು ಕೊಡಪ್ಪ ಇಲ್ಲ ಎಮ್ ಎಲ್ ಎ ಕೊಡ ಅಂತ ಕೇಳ್ತಾ ಇದ್ದಾರಾ ಅವರು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳು ನಾವು ಹಳ್ಳಿಗಳಿಗೆ ಹೋಗ್ತೀವಿ ನಾವು ಕೂತ್ಕೊಳ್ಳೋ ಸ ಸಮರ್ಪಕವಾದ ಒಂದು ಕಚೇರಿ ಕೊಡಿ ಅದರಲ್ಲಿ ಪೀಠೋಪಕರಣಗಳ ಕೊಡಿ ಕಂಪ್ಯೂಟ್ರ್ ಕೊಡಿ ನಾವು ನೀವು ಕೆಲಸ ಮಾಡೋಲ್ಲ ಅಂತೇಳಿ ಹೇಳ್ತಾಯಿಲ್ಲ ನೀವು ಎಷ್ಟೇ ಕೆಲಸ ಕೊಟ್ಟರು ನಾವು ಮಾಡ್ತೀವಿ ಅಂತೇಳಿ ಅವ್ರು ಭರವಸೆ ಕೊಟ್ಟಿದ್ದಾರೆ ಅಂತಹ ಭರವಸೆಯನ್ನು ಈಡೇರಿಸುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಕಾಲಕಸದಂತೆ ಕಾಣಿಸುತ್ತಿರುವ ಕಂದಾಯ ಮಂತ್ರಿಗಳಿಗೆ ನಾವು ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ ಏನು ಸ್ಥಗಿತ ಒಂಬತ್ತು ದಿನಗಳಿಂದ ಸ್ಥಗಿತವಾಗಿರುವ ಗ್ರಾಮಾಡಳಿತ ಸೇವೆಯಿಂದ ನಿಮ್ಮ ರಾಜಕಾರಣಿಗಳಿಗೇನು ತೊಂದರೆಯಾಗಿಲ್ಲ ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗ್ತಾಯಿದೆ ಅವರ ಒಂದು ಮೇಲೆ ಏನೋ ದಬ್ಬಾಳಿಕೆ ಅಂತೆ ಏಯ್ ಅವ್ರು ಏನೇನು ತಪ್ಪು ಮಾಡಿದ್ದಾರೆ ಒಂದು ವರದಿ ಕೊಡಿರಿ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗಳನ್ನು ಅವ್ರು ಯಾವುದೇನೋ ಸರ್ಕಾರಿ ಭೂಮಿಗಳೇನು ಕಬಳಿಸಿಲ್ಲ ಇಲ್ಲಲ್ಲ ಲಕ್ಷ ಕೋಟ್ಯಾಂತ ರೂಪಾಯಿ ಏನನ್ನೋ ಲಂಚ ತೊಗೊಂಡೇನೋ ಇದು ಹೋಗಿಲ್ಲ ಅವರೂ ನಮ್ಮ ಮೂಲಭೂತ ಸೌಕರ್ಯ ಕೊಡಿ ನಾವು ಕೆಲಸ ಮಾಡ್ತೀವಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ ಈ ಕೂಡಲೇ ಒಂಬತ್ತು ದಿನಗಳಿಂದ ನಿರಂತರವಾಗಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ತಮ್ಮ ಮೂಲಭೂತ ಸೌಕರ್ಯಗಳಿಗಾಗಿ ಮತ್ತು ನ್ಯಾಯಿತ ಬೇಡಿಕೆಗಳಿಗಾಗಿ ಗ್ರಾಮಾಡಳಿತಾಧಿಕಾರಿಗಳು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಆ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಅಸೋಸಿಯೇಷನಿಂದ ಅವರು ಹೋರಾಟ ಮಾಡಿದ ದಿನದಿಂದಲೂ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ ಅವರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲೇಬೇಕು ಗ್ರಾಮೀಣ ಸೇವೆಗೆ ಅವರನ್ನು ಮರುಕಳಿಸುವಂತೆ ಮಾಡಲೇಬೇಕು ಇಲ್ಲವಾದರೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಸಾಮಯುತ್ತಿದ್ದೀವಿ ಕಂದಾಯ ಮಂತ್ರಿಗಳೇ ಮತ್ತು ಸರ್ಕಾರವೇ ಅವರ ಸಮಸ್ಯೆಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು ನ್ಯಾಯದ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ನಾವು ರೈತ ಸಂಘದಿಂದ ಎಲ್ಲ ಗ್ರಾಮೀಣ ಸಂಪರ್ಕ ರಸ್ತೆಗಳನ್ನು ಜಾನುವಾರುಗಳು ಮತ್ತು ಕುಟುಂಬಗಳ ಸಮೇತ ನಾವು ಸಹ ಬಂದ್ ಮಾಡುವ ಮುಖಾಂತರ ಅವರ ನ್ಯಾಯಯುತ ಬೇಡಿಕೆಗಳು ಈಡೇರಿಸುವಂತೆ ಸರ್ಕಾರಕ್ಕೆ ಮನವಿ ಜೊತೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ ಅಂತೇಳಿ ಈ ಮೂಲಕ ಬೆಂಬಲವನ್ನು ಇವತ್ತು ಕೆ ಜಿ ತಾಲೂಕು ಕಚೇರಿ ಮುಂದೆ ನಾವು ಬೆಂಬಲವನ್ನು ಸೂಚನೆ ಮಾಡ್ತೀವಿ ಅದರಂತೆ ಮಾಲೂರು ಮಾಡ್ತೀವಿ ಸೀನಿವಾಸಪುರ ಎಲ್ಲ ತಾಲೂಕುಗಳಲ್ಲೂ ಮಾಡಿ ಕಡೆಯದಾಗಿ ನಮ್ಮ ಹೋರಾಟ ರೈತರ ಹೋರಾಟ ಯಾವ ರೀತಿ ಇರುತ್ತದೆ ಅಂತೇಳಿ ಖಂಡಿತವಾಗಲೂ ಸರ್ಕಾರ ಕೂಡ ಊಹೆ ಮಾಡಿಲ್ಲ ಆ ಮಟ್ಟಕ್ಕೆ ನಮ್ಮ ಹೋರಾಟ ಮಾಡಿ ನಮ್ಮ ಸಹೋದ್ಯೋಗಿಗಳ ಈ ಒಂದು ನ್ಯಾಯುತ ಬೇಡಿಕೆಗಳು ಈಡೇರಿಸಲು ಸಹಕರಿಸ್ತೀವಿ ಮತ್ತು ಬೆಂಬಲ ನೀಡ್ತೇವೆ ಅಂತೇಳಿ ಹೇಳ್ತಾ ನಾನು ನನ್ನ ಮಾತು ಮಾತುಗಳನ್ನು ಮುಗಿಸ್ತೀನಿ ಜೈ ಜವಾನ್ ಜೈ ಕಿಸಾನ್